ನೀವು ಯಾವುದೇ physical ಎಕ್ಸಾಮ್ಗೆ ಹೋದ್ರೂ ಮೊದಲು ನಾಕ್ ನೀನ ಚೆಕ್ ಮಾಡ್ತಾರೆ ಸ್ನೇಹಿತರೆ. ನಿಮಗೆ ಈಸಿಯಾಗಿ ರನ್ನಿಂಗ್ ಮಾಡೋಕ್ಕಾಗಬೇಕು. ಮತ್ತು ರನ್ನಿಂಗ್ ಮಾಡುವಾಗ ಒಂದಕ್ಕೊಂದು ಮಂಡಿಗಳು ಟಚ್ ಆಗಬಾರ್ದು, ಡ್ರಿಲ್ ಮಾಡುವಾಗ ಮಂಡಿಗಳು ಟಚ್ ಆಗಬಾರ್ದು ಅಂತ ಈ ನಾಕ್ ನೀನ ಚೆಕ್ ಮಾಡ್ತಾರೆ. ನಾವು ಸ್ಟ್ರೈಟ್ ಆಗಿ ನಿಂತ್ಕೊಂಡಾಗ ಎರಡು ಮಂಡಿಗಳ ಮಧ್ಯೆ ಗ್ಯಾಪ್ ಇರಬೇಕು. ಇಲ್ಲಿ ನೋಡಿ, ಗ್ಯಾಪ್ ಕಾಣ್ತಾ ಇಲ್ಲ ಇಲ್ಲಿ ನೋಡಿ. ನೀವು physical ಪಾಸ್ ಆಗ್ಬೇಕಂದ್ರೆ ನಾರ್ಮಲ್ ಆಗಿ ನೀವು ಸ್ಟ್ರೈಟ್ ಆಗಿ ನಿಂತ್ಕೊಂಡಾಗ ಈ ರೀತಿ ಗ್ಯಾಪ್ ಇರಬೇಕು. ನೋಡಿ, ಇಲ್ಲಿ ಕೈ ನೋಡಿ ಮೇಲಿಂದ ಕೆಳಗಡೆ ಕ್ರಾಸ್ ಆಗ್ತಾ ಇದೆ, ಮಂಡಿನ ಕ್ರಾಸ್ ಆಗ್ತಾ ಇದೆ. Let's start knock knee exercise. Number one, close leg squat. ಎರಡು ಕಾಲ್ನ ಕೂಡಿಸಿ ಸ್ಟ್ರೈಟ್ ಆಗಿ ನಿಂತ್ಕೊಂಡು ಎರಡು ಕಾಲ್ನ ಹೊರಗಡೆ ಸೈಡ್ಗೆ ಆದಷ್ಟು ಎಕ್ಸ್ಟೆಂಡ್ ಮಾಡಿ ಈ ರೀತಿ ಕೂರಬೇಕು. ಎಷ್ಟಾಗುತ್ತೆ ಅಷ್ಟು ಕೂರಬೇಕು. ಬಿಗಿನಿಂಗಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ಕೂರೋದಕ್ಕೆ, ಹೋಗ್ತಾ ಹೋಗ್ತಾ ಪ್ರಾಕ್ಟೀಸ್ ಆಗುತ್ತೆ. ಕೈ ಸ್ಟ್ರೈಟ್ ಬೇಕಾದ್ರೂ ಇರ್ಬೋದು, ಮತ್ತೆ ಈ ರೀತಿ ನಮಸ್ಕಾರ ಮಾಡೋ ಪೊಸಿಷನಲ್ಲಿ ಬೇಕಾದ್ರೂ ಇಟ್ಕೊ ಇಟ್ಕೋಬಹುದು. ನಿಮ್ಗೆ ಹೆಂಗೆ ಕಂಫರ್ಟ್ ಅನ್ಸುತ್ತೆ ಹಂಗೆ ಇಟ್ಕೊಳ್ಳಿ. ನೋಡಿ, ಆರಾಮಾಗಿ ಕೂತ್ಕೊಂಡು ಆರಾಮಾಗಿ ಎದ್ದೊಳ್ಬೋದು. ನಾರ್ಮಲ್ ಆಗಿ ಬ್ರೀದಿಂಗ್ ಮಾಡ್ತಾ ಮಾಡ್ತಾ ಈ workout ಮಾಡಬೇಕಾಗುತ್ತೆ. ಟ್ವೆಂಟಿ ರೆಪಿಟೇಷನ್ಸ್ ಮಾಡಿ, ಮೂರು ಸೆಟ್ ಮಾಡಿದ್ರೆ ಸಾಕು. Twenty into three. Number two, sumo squat. ಎರಡು ಕಾಲನ್ನ ಎಷ್ಟಾಗುತ್ತೆ ಅಷ್ಟು ಎಕ್ಸ್ಪೆಂಡ್ ಮಾಡಿ, ಎರಡು ಕೈನ ಮೇಲೆತ್ತಿ ಫುಲ್ ಸ್ಟ್ರೆಚ್ ಮಾಡಿ ಈ ರೀತಿ ಕೂರಬೇಕು ಸ್ನೇಹಿತರೆ. ಅಪ್ಪರ್ ಬಾಡಿ ಸ್ಟ್ರೈಟ್ ಇರಬೇಕು, ಮುಂದೆ ಬಗ್ಬಾರ್ದು. ನಾವು ಚೇರ್ ಮೇಲೆ ಕೂರ್ತೀವಲ್ಲ ಅದೇ ರೀತಿ ಕೂರಬೇಕು. ಎಷ್ಟಾಗುತ್ತೆ ಅಷ್ಟು ಕೂರಿ. ನೀವು ಎಷ್ಟು ಕೆಳಗಡೆ ಕೂರ್ತೀರಾ ಅಷ್ಟು ಒಳ್ಳೆಯದು, ಅಷ್ಟು ನೀ ಮೇಲೆ ಎಫರ್ಟ್ ಬೀಳುತ್ತೆ ಮತ್ತು ನಾಕ್ ನೀ ಓಪನ್ ಆಗೋದಕ್ಕೆ ಯೂಸ್ಫುಲ್ ಆಗುತ್ತೆ ಇದು. ನೋಡಿ, ಫುಲ್ ಕೆಳಗಡೆ ಕೂರ್ತಾ ಇದ್ದೀನಿ ನಾನು. ಇನ್ನೂ ಕೆಳಗಡೆ ಕೂತ್ರೆ ಒಳ್ಳೆಯದು. ಟ್ವೆಂಟಿ ಇಂಟು ತ್ರೀ ಸೆಟ್ ಮಾಡಿ. Number three, butterfly exercise. Straight ಆಗಿ ಕೂತ್ಕೋಬೇಕು ಫ್ರೆಂಡ್ಸ್, ಬೆನ್ನು ಸ್ಟ್ರೈಟ್ ಆಗಿರಬೇಕು, ಬಗ್ಬಾರ್ದು ಮುಂದಕ್ಕೆ. ಎಷ್ಟಾಗುತ್ತೆ ಅಷ್ಟು ನಾವು ಎರಡು ಕಾಲನ್ನ ಸ್ಟ್ರೆಚ್ ಮಾಡಿ ಈ ರೀತಿ ಪ್ರೆಸ್ ಮಾಡಬೇಕು ಹೊರಗಡೆಗೆ. ಕೆಲವ್ರದ್ದು ಸ್ಟ್ರೆಚಬಲ್ ಬಾಡಿ ಇರುತ್ತೆ, ಕೆಲವ್ರದ್ದು ಸ್ಟ್ರೆಚಬಲ್ ಇರಲ್ಲ. ಈ ರೀತಿ ಮಾಡಬೇಕು. ಇದು ಒಂದು ನಿಮಿಷ ಮಾಡಿ ನಾಲ್ಕು ಸಲ. Number four, frog pose. ಈ ಎಕ್ಸಸೈಸ್ ನೋಡೋಕ್ಕೆ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಆದರೆ ಇದು ತುಂಬ ಸಹಾಯ ಆಗುತ್ತೆ ಸ್ನೇಹಿತರೆ. ನೋಡಿ, ಒಂದು ಮ್ಯಾಟ್ ಹಾಸ್ಕೊಂಡು ಕೆಳಗಡೆ ಈ ರೀತಿ ಮಲಗಿ ಮಂಡಿಗಳ ಮೇಲೆ ಮಲಗಬೇಕು. ನಮ್ಮ ಪ್ರೆಷರೆಲ್ಲ ಮಂಡಿ ಮೇಲೆ ಇರಬೇಕು. ಮತ್ತು ನಾವು ಹಿಪ್ಪನ್ನು ಸ್ವಲ್ಪ ಮೇಲೆ ಎತ್ತಬೇಕು ನೋಡಿ ಇಲ್ಲಿ. Number five and last exercise, one side seated squat ಅಂತ. ನೋಡಿ, ಈ ರೀತಿ ಒನ್ ಸೈಡ್ ಕೂರಬೇಕು. ಕೂತಾಗ ಮಂಡಿಗಳು ಸ್ಟ್ರೈಟ್ ಇರಬೇಕು. ನೋಡಿ, ಒಂದು ಫೋಲ್ಡ್ ಆಗುತ್ತೆ. ನಾವು ಯಾವ ಮಂಡಿನ ಸ್ಟ್ರೈಟ್ ಇರ್ತೀವಿ ಅದು ಮಂಡಿ ಫೋಲ್ಡ್ ಆಗಬಾರ್ದು. ಎಷ್ಟಾಗುತ್ತೆ ಅಷ್ಟು ಕೂರೋಕೆ ಟ್ರೈ ಮಾಡಿ. ಫಿಫ್ಟೀನ್ ಇಂಟು ತ್ರೀ ಮಾಡಿ. ಇದು ಸ್ವಲ್ಪ ಕಷ್ಟ ಅನಿಸುತ್ತೆ, ಮಾಡ್ತಾ ಮಾಡ್ತಾ ಸ್ಟ್ರೆಚ್ ಆಗ್ತಾ ಹೋಗುತ್ತೆ. ಇದಿಷ್ಟು ಇವತ್ತಿನ knock knee exercise friends. Video ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.